ಸಿಎಂ ಬದಲಾವಣೆಯ ಬಗ್ಗೆ ನಾನು ಡಿಸೈಡ್ ಮಾಡಲ್ಲ, ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ. ಕಾಂಗ್ರೆಸ್ನಲ್ಲಿನ ಕುರ್ಚಿ ಕಿತ್ತಾಟದ ಬಗ್ಗೆ ರಮ್ಯಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರಾದರೂ ನನಗೆ ಓಕೆ, ಯಾರು ಸಿಎಂ ಆದರೂ ನನಗೆ ಓಕೆ, ರಾಜ್ಯಕ್ಕೆ ಒಳ್ಳೇದಾಗಬೇಕಷ್ಟೇ. ಪಕ್ಷದಲ್ಲಿ ಯಾಕೆ ಗೊಂದಲ ಹೆಚ್ಚಾಗಿದೆ ಅನ್ನೋ ಪ್ರಶ್ನೆಗೆ ಅದೇ ರಾಜಕೀಯ ಅಲ್ವೇನ್ರಿ? ರಾಜಕೀಯ ಅಂದರೆ ಅದೇನೆ, ಏನೆಲ್ಲ ತಣ್ಣಗಿರ್ಬೇಕಾ ರಾಜಕೀಯ ಅಂದರೆ? ಪೂರ್ತಿ ತಣ್ಣಗೆ ನಿಂತ ನೀರು ರೀತಿಲಿ ಇರಬೇಕಾ? ಇರಲ್ಲ. ಬದಲಾವಣೆಗಳು, ಒಂದಷ್ಟು ಪಡೆಗಳು, ಒಂದಷ್ಟು ಅವಕಾಶ ಬೇಕು, ಇವೆಲ್ಲವೂ ಇರ್ತವೆ ಇದರಲ್ಲಿ. ರಾಜಕೀಯ ಅಲ್ವಾ ಅಂಥೇಳಿ ನಗ್ತಾ ನಗ್ತಾ ಮಾತಾಡಿದ್ದಾರೆ ರಮ್ಯಾ ಅವರು.
ಆ್ಯಕ್ಚುಲಿ ನಾನು ಡಿಸೈಡ್ ಮಾಡೋದಲ್ಲ ಇದು ಅಂತ. ಇದು ಸೀನಿಯರ್ ಲೀಡರ್ಸು ಖರ್ಗೆ ಸರು, ರಾಹುಲ್ಜಿ ಅವರು, ಸೋನಿಯಾ ಮೇಡಮ್ ಅವರು, KC Venugopal ಮತ್ತು ಸುರ್ಜೇವಾಲ ಅವರು ಕೂತ್ಕೊಂಡು ಚರ್ಚೆ ಮಾಡೋದು, ಅವ್ರು ನಿರ್ಧಾರ ತಗೊಳ್ಳೋದು. ಸೊ ಇದರಲ್ಲಿ ನನ್ನೇನು ಹೇಳಿಕೆ ಇಲ್ಲ. ಅವ್ರು ಯಾರನ್ನು ಮಾಡ್ತಾರೋ ನನಗೆ okay, but somebody capable and good enough to take care of all the problems that Karnataka face. ಒಂದು ಒಳ್ಳೆ leader, whoever it may be, I am okay with it. So
ಹೈಕಮಾಂಡ್ನಲ್ಲಿ ಮೊದಲೇ ತೀರ್ಮಾನ ಆಗಿದೆ, ನಿಮ್ಗೆ ಗೊತ್ತಿತ್ತಾ ಮೇಡಮ್? 2.5 ವರ್ಷ ಚೇಂಜ್ ಆಗಬೇಕು ಅಂತ ಅಂದ್ಬಿಟ್ಟು ಮೊದಲೇ ಆ ಮಾತುಕತೆ ಆಗಿತ್ತಂತಲ್ಲ.
ಇಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಯಾ.
ಬಟ್ ಹೊರಗಡೆಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ.
ಸರಿ ಹಿಡ್ಕೊಳ್ಳೋದು.
ಒಂದೇ ಪಕ್ಷದಲ್ಲಿ ಇಷ್ಟೊಂದು ಗೊಂದಲಗಳು, ಬಣಗಳು, ದೊಡ್ಡ ಮಟ್ಟದ ಮೆಜಾರಿಟಿಯನ್ನ ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದಂತಹ ಮತದಾರರು ಇದನ್ನ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಇಷ್ಟೊಂದು ಕನ್ಫ್ಯೂಷನ್ಸ್? ಯಾಕೆ ಯಾರಾದ್ರೂ ಒಬ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆಗ್ಬೋದಿತ್ತು ಅನ್ನೋದು. ಬಟ್ ಆದ್ರೆ
ಅದೇ ರಾಜಕೀಯ. I think all the leaders are very capable. ನನಗೆ ಯಾರು ಬಂದರೂ it's absolutely fine with me, but we need someone very capable who can take care of all the problems ಅಷ್ಟೇ.
ಇತ್ತೀಚೆಗೆ ಅವ್ರ ಜೊತೆ ಅವ್ರು ಚರ್ಚೆ ಮಾಡಿದ್ರಲ್ಲ ಪಕ್ಷದ
ನಾನು ಏನಕ್ಕೆ?